ಲಿಂಗಾಯತ ವಿರೋಧಿ ಕನ್ನೇರಿ ಮಠದ ಶ್ರೀಗಳು Karnataka ರಾಜ್ಯ ಪ್ರವೇಶಿಸಲು ನಿಷೇಧಿಸಲು ಆಗ್ರಹಿಸಿ ವಿಶ್ವಗುರು ಬಸವ ಬಳಗ ಹಾಗೂ ಬಸವಪರ ಸಂಘಟನೆ ಒಕ್ಕೂಟದಿಂದ ರಾಣೆಬೆನ್ನೂರು ನಗರದ ಕೋರ್ಟ್ ಸರ್ಕಲ್ನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ವೇಳೆ ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. Bureau report Tauseef Haveri.
ನಮಗೂ ಕೂಡ, ನಾವು ಉತ್ತರ Karnataka ದವರು, ನಮಗೂ ಕೂಡ ಅಂತ ಶಬ್ದಗಳು
ಅಧಿಕಾರ.
ಜೊತೆಗೆ ಮತ್ತು
ಜಗಜ್ಯೋತಿ ಬಸವಣ್ಣವರಂದ್ರೆ ಅವರು ದೇಶಕ್ಕೆ ಬೆಳಕು ಕೊಟ್ಟಂತ ಬಸವಣ್ಣವರು.
ನಮಗೂ ಕೂಡ, ನಾವು ಉತ್ತರ Karnataka ದವರು, ನಮಗೂ ಕೂಡ ಅಂತ ಶಬ್ದಗಳು
ಅಧಿಕಾರ.
ಜೊತೆಗೆ ಮತ್ತು
ಜಗಜ್ಯೋತಿ ಬಸವಣ್ಣವರಂದ್ರೆ ಅವರು ದೇಶಕ್ಕೆ ಬೆಳಕು ಕೊಟ್ಟಂತ ಬಸವಣ್ಣವರು.
ನಮಗೂ ಕೂಡ, ನಾವು ಉತ್ತರ Karnataka ದವರು, ನಮಗೂ ಕೂಡ ಅಂತ ಶಬ್ದಗಳು
ಅಧಿಕಾರ.
ಜೊತೆಗೆ ಮತ್ತು
ಜಗಜ್ಯೋತಿ ಬಸವಣ್ಣವರಂದ್ರೆ ಅವರು ದೇಶಕ್ಕೆ ಬೆಳಕು ಕೊಟ್ಟಂತ ಬಸವಣ್ಣವರು.